ಈ ಅಸ್ತಮಾ ಮತ್ತು ಅಲರ್ಜಿ ಅಲರ್ಜಿ ಬಿಡಿ ಓಕೆ, ಅಸ್ತಮಾ ಯಾವ ವಯೋಮಾನದವರಲ್ಲಿ ಉಂಟಾಗತ್ತೆ?
ಹ್ಞೂ ಹ್ಞೂ ಹ್ಞೂ
ಹೆಚ್ಚಾಗಿ ಪುರುಷರಲ್ಲಿ ಕಂಡು ಬರುತ್ತಾ ಅಥವಾ ಮಕ್ಕಳಲ್ಲಿನ ಅಥವಾ ಮಹಿಳೆಯರಲ್ಲಿ ಕಂಡು ಬರುತ್ತಾ?
ಸಿ, ಬೇಸಿಕಲಿ ಅಸ್ತಮಾ ಅನ್ನೋದು ಅಡಲ್ಟ್ಸು ಮತ್ತು ಕಿಡ್ಸಲ್ಲಿ, ಮಕ್ಕಳಲ್ಲಿ ಸಹಜವಾಗಿ ತುಂಬ ಏನು ಅದ್ರ ಎಕ್ಸ್ಟ್ರೀಮ್ ಏಜಸಲ್ಲಿ ಅದು ನಾವು ಕಾಮನ್ಲಿ ನೋಡ್ತೀವಿ.
ಓಕೆ
ಪುರುಷರಲ್ಲಿ ಪರ್ಸೆಂಟೇಜ್ ಅನ್ನೋದು ನಾವು ಡೆಫಿನೆಟ್ಲಿ ಇತ್ತೀಚಿನ ದಿನದಲ್ಲಿ ಮಾಡ್ರೇಟ್ ಪರ್ಸೆಂಟೇಜ್ ಪುರುಷರಲ್ಲೂ ಈ ಸಮಸ್ಯೆ ನೋಡ್ತೀವಿ. ಮಹಿಳೆಯರಲ್ಲಿ around fifty to sixty percent ಫಿಮೇಲ್ಸಲ್ಲಿ ಈ ಸಮಸ್ಯೆನ ನಾವು ನೋಡ್ತೀವಿ. ಮೇಜರ್ಲಿ ಕಿ adults and teenagers and kids as well as a old age ಪೀಪಲಲ್ಲಿ some times ಇದರದ್ದು ಸಿವಿಯಾರಿಟಿ ಅಥವಾ ತೀವ್ರತೆ ಜಾಸ್ತಿ ಕಾಣುತ್ತೆ.
okay
Because kids ಏನಾಗ್ತಿರುತ್ತೆ, ಸಸೆಪ್ಟಿಬಲ್ ಇರ್ತಾರೆ.
ಹೌದು.
The growing ಏಜಸ್ಸಲ್ಲಿ ಅವರ ಬಾಡಿ ಅನ್ನೋದು ಬೇಗ ರಿಸ್ಪಾನ್ಸ್ ಮಾಡ್ತಿರುತ್ತೆ. ಸೊ ಹಾಗಾಗಿ ಮಕ್ಕಳಲ್ಲಿ ಅಲರ್ಜೀಸು, ನೆಗಡಿ ಮತ್ತು ಚರ್ಮದ ಸಮಸ್ಯೆ ಆಗ್ಬೋದು. ಈ ಥರದ ಒಂದು ಅಲರ್ಜೀಸ್ಗಳು ಕಂಟಿನ್ಯೂಡ್ ಇದ್ದಾಗ ಡೆಫಿನೆಟ್ಲಿ ಅಸ್ತಮ್ಯಾಟಿಕ್ ಆಗಿ ಮಕ್ಕಳಲ್ಲಿ ಜಾಸ್ತಿ ಕಂಡುಬರುತ್ತೆ. Some time hereditary background strong ಇತ್ತು ಅಂದಾಗಲೂ ಕೂಡ ಇವನ್ ಏನು ಅರ್ಲಿ ಏಜಸ್ ಆಫ್ the ಏನು ಮಕ್ಕಳಲ್ಲಿ ಅರ್ಲಿ ಏಜಸಲ್ಲಿ ಕೂಡ ಇದು ಕಂಡು ಬರ್ಬೋದು.
ಸೊ ಜೆನೆಟಿಕಲ್ ಫ್ಯಾಕ್ಟರ್ ಕೂಡ ಒಂದು ಕಾರಣ ಅಂತ ಹೇಳ್ತೀರಾ?
ಡೆಫಿನೆಟ್ಲಿ ಅಸ್ತಮಾ ಅಥವಾ ಅಲರ್ಜೀಸ್ಗಳಲ್ಲಿ ಸಾಮಾನ್ಯವಾಗಿ ಏನು ಕಾರಣಗಳು ಅಂತ ನೋಡಿದಾಗ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್, ಎಕ್ಸ್ಟರ್ನಲ್ ಫ್ಯಾಕ್ಟರ್ಸು ಅಥವಾ ಇಂಟರ್ನಲ್ ಬೇರೆ ಹೆಲ್ತ್ ಫ್ಯಾಕ್ಟರ್ಸ್ನ ಮೇ ಜೊತೆ ಜೊತೆಗೆ ಜೆನೆಟಿಕ್ ಫ್ಯಾಕ್ಟರ್ಸ್ ಈಕ್ವಲಿ ಕಾಂಟ್ರಿಬ್ಯೂಷನ್ಸ್ ಇರುತ್ತೆ.
ಓಕೆ.
ಸೊ ಜೆನೆಟಿಕಲಿ ನಿಮ್ಮಲ್ಲಿ ಇದ್ದಾಗ ಒಂದು ಪರ್ಸನ್ ಬ್ಲಡ್ ರಿಲೇಟಿವ್ಸಲ್ಲಿ ಯಾರಾದರೂ ಆ ಥರದ್ದು ಒಂದು ಅಲರ್ಜಿ ಅಥವಾ ಅಸ್ತಮಾ ಜೊತೆ ಸಫರ್ ಆದಾಗ it runs in families, so definitely pass on ಆಗೋ ಚಾನ್ಸಸ್ ಇರುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.